ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ನಾನು ಮುಂಚೆ ಎಲ್ಲ ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ದು ಯಾವ ರೀತಿ ವಾಸ್ತುಗೆ ಬರುವ ಹಾಗೆ ಪ್ಲ್ಯಾನ್ ಮಾಡಿಸ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ದಕ್ಷಿಣದ್ದು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಪಶ್ಚಿಮ ದಕ್ಷಿಣ ಎರಡೂ ಕಾರ್ನರಲ್ಲೂ ರೋಡ್ ಬಂದಿರತಕ್ಕಂಥ ಸೈಟ್ಗೆ ವಾಸ್ತುನ ಯಾವ ರೀತಿ ಬಳಸ್ಕೊಬೋದು, ಯಾವ ರೀತಿ ಅಳವಡಿಸ್ಕೊಬೋದು ಅಂತ ಹೇಳ್ಕೊಟ್ಟಿದ್ದೆ. ಈಗ ನನಗೆ ಸುಮಾರು ಜನ ಪೂರ್ವ ಮತ್ತು ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ವಾಸ್ತುನ ಯಾವ ರೀತಿ ಅಳವಡಿಸ್ಕೊಬೋದು ಅಂತ ಕೇಳಿದ್ದೀರಾ. ಇವತ್ತು ನಾನು ಮೊದಲನೇದಾಗಿ ಉತ್ತರ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ದು ಈಗ ನಾನು ಪ್ಲ್ಯಾನ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದು ಪ್ಲ್ಯಾನ್ ಬಂದು ಬೇರೆಯವ್ರು ಮಾಡಿದರು, ಅದರಲ್ಲಿ ಚೇಂಜಸ್ ಮಾಡಿ ನಾನು ಈಗ ವಾಸ್ತುಗೆ ಮ್ಯಾಕ್ಸಿಮಮ್ ಏನು ತಂದು ಕೊಡ್ಬೋದು, ಏನು ವಾಸ್ತುಗೆ ನ್ಯಾಯ ಒದಗಿಸ್ಕೊಡ್ಬೋದು ಅಷ್ಟು ನಾನು ಈ ಪ್ಲ್ಯಾನಲ್ಲಿ ನಾನೀಗ ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ವಾಸ್ತುನ ಮಾಡಿಕೊಟ್ಟಿದ್ದೀನಿ. ಇದು ನಿಮಗೂ ಅನುಕೂಲ ಆಗುತ್ತೆ. ಯಾರೆಲ್ಲ ಉತ್ತರದ ರೋಡ್ ಫೇಸಿಂಗ್ಗೆ ಸೈಟ್ ಇಟ್ಕೊಂಡಿದ್ದೀರಾ, ಮನೆ ಕಟ್ಟಬೇಕಂತ ಆಸೆ ಇಟ್ಕೊಂಡಿದ್ದೀರಾ, ಅವ್ರಿಗಿದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮಲ್ಲಿ ಯಾರಾದರೂ ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಅವರೇನಾದರೂ ಮನೆ ಕಟ್ತಾ ಇದ್ದರೆ, ನಿಮ್ಮ ರಿಲೇಟಿವಲ್ಲಾಗಲಿ ಫ್ರೆಂಡ್ ಸರ್ಕಲಲ್ಲಾಗಲಿ, ಅವ್ರಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದಾಗ ಅವ್ರ ಮನೆ ಕಟ್ಟೋ ಒಂದು ಅವ್ರಿಗೊಂದು ಐಡಿಯಾ ಬರುತ್ತೆ. ಅವಾಗ ಅವ್ರು ಚೆನ್ನಾಗಿದ್ದರೆ ನಮ್ಮವ್ರು ಯಾರೋ ಒಬ್ರು ಚೆನ್ನಾಗಿದ್ರು ಅಂತ ಒಂದು ತೃಪ್ತಿ ನಮಗಿರುತ್ತೆ. ಸರಿ, ಈಗ ಬಂದು ನಾವು ಉತ್ತರ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ನ ವಾಸ್ತುಗೆ ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಸ್ಟು, ವೆಸ್ಟು, ನಾರ್ತು, ಸೌತು. ಇದು ನಾರ್ತ್ ಫೇಸಿಂಗ್ ಇರ್ತಕ್ಕಂಥ ರೋಡು. ನಾರ್ತ್ಗೆ ರಸ್ತೆ ಬರುತ್ತೆ. ನಾರ್ತ್ಗೆ ಇದು ಬಂದು ನಮಗೆ 40 ಫೀಟ್ ಇದೆ. ಅಂದರೆ ಪೂರ್ವ ಪಶ್ಚಿಮ 40 ಅಡಿ ಇದೆ, ಉತ್ತರ ದಕ್ಷಿಣ 60 ಅಡಿ ಇರ್ತಕ್ಕಂಥ ಸೈಟು. ಈ ಸೈಟ್ ಬಂದು RR ನಗರ, ರಾಜರಾಜೇಶ್ವರಿ ನಗರದಲ್ಲಿರೋದು. ಇದ್ರದ್ದು ಮೊನ್ನೆ ಪೂಜೆನೂ ಮುಗಿಸ್ಕೊಟ್ಟಿದ್ದೀರಿ, ಇನ್ನೇನಿದ್ರು ಕೆಲಸ ಸ್ಟಾರ್ಟ್ ಮಾಡಬೇಕು. ಈಗ ಪ್ಲ್ಯಾನ್ ಫೈನಲ್ ಆಗಿದೆ. ನಾನು ಈ ಪ್ಲ್ಯಾನ್ನ ಇವಾಗ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಈ ಪ್ಲ್ಯಾನು ನಿಮ್ಮ ಹತ್ರ ಹಂಚ್ಕೊಳಕ್ಕಿಂತ ಮುಂಚೆ ನಾನು ಈ ಓನರ್ ಏನಿದ್ದಾರೆ, ಈ ಸೈಟ್ ಓನರು, ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ನಾನು ಇದನ್ನು ಎಲ್ಲರಿಗೂ ನಿಮ್ಮಿಂದ ನಿಮ್ಮ ಪ್ಲ್ಯಾನು ಬೇರೆ ಎಲ್ಲರೂ ನೋಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಅವ್ರ ಹತ್ರ ನಾನು ಪರ್ಮಿಷನ್ ತೊಗೊಂಡು ಈ ಪ್ಲ್ಯಾನ್ನ ನಿಮಗೋಸ್ಕರ ನಾನಿಲ್ಲಿ ನಿಮಗೆಲ್ಲ ಅನುಕೂಲ ಆಗಲಿ ಅಂತ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾರ್ತ್ ಫೇಸಿಂಗು, ನಾರ್ತಲ್ಲಿ ನಮಗೆ ನಾರ್ತ್ ಫೇಸಿಂಗ್ ಬಂದಾಗ ಆಗ್ನೇಯದಲ್ಲಿ ನಾವು ಮೆಟ್ಲನ್ನ ಕೊಡೋದು. ಏನಕ್ಕೆ ಅಂದರೆ ನಾರ್ತ್ ಫೇಸಿಂಗ್ ಆಲ್ರೆಡಿ ನಾರ್ತಲ್ಲಿ ರೋಡ್ ಇರುತ್ತೆ, ಗಾಳಿ ಬೆಳಕು ಯಥೇಚ್ಛವಾಗಿ ಬರುತ್ತೆ. ಈಸ್ಟಲ್ಲಿ ಬರೀ 3 ಅಡಿ ಕೊಡ್ತೀರಾ ನೀವು. 3 ಅಡಿ ಪ್ಯಾಸೇಜ್ ಕೊಟ್ಬಿಟ್ರೆ ನನಗೆ ಗಾಳಿ ಬೆಳಕು ಮುಂದೆ ಯಾರಾದರೂ ಈಸ್ಟಲ್ಲಿರ್ತಕ್ಕಂಥ ಖಾಲಿ ಸೈಟ್ ಇರ್ಬೋದು, ಇಲ್ಲೇನಾದರೂ ಮನೆ ಕಟ್ಟಿದ್ರೆ ನಮಗೆ ಅದು ಗಾಳಿ ಬೆಳಕು ಕಡಿಮೆ ಆಗುತ್ತೆ. ಅವಾಗ ನಾವೇನು ಮಾಡ್ತೀರಿ, ಆಗ್ನೇಯದಲ್ಲಿ ಮೆಟ್ಲು ಕೊಡ್ತೀರಿ. ಆಗ್ನೇಯದಲ್ಲಿ ಕೊಟ್ಟರೆ ನಿಮ್ಗೆ 6 ಅಡಿ ನನಗೆ ಏನಿದ್ರು ಆ ಪ್ಯಾಸೇಜ್ ಹಾಗೆ ಉಳಿಸ್ಕೊಳ್ತೀರಾ ಅನ್ನೋ ಒಂದು ನಮ್ಮ ದೃಷ್ಟಿಯಿಂದ ನಾವು ಆಗ್ನೇಯದಲ್ಲಿ ಕೊಡೋದು. ಅದಕ್ಕೆ ಇವ್ರೇನು ಮಾಡಿದ್ರು, ಸರ್ ನನಗೆ ವಾಯುವ್ಯದಲ್ಲೇ ಕೊಡಿ ಮೆಟ್ಲು ಅಂತ ಕೇಳಿದ್ರು. ನಾನು ಅವಾಗ ಇಲ್ಲಿ 6 ಅಡಿ ಬೇಕೇ ಬೇಕು ಅಂದಾಗ, ಗುರುಗಳೇ ನಿಮಗೆ ವಾಸ್ತು ಪ್ರಕಾರ ಏನು ಬರುತ್ತೋ ಅದು ತೊಗೊಳ್ಳಿ, ಇಲ್ಲಿ 6 ಅಡಿ ಬೇಕಾ ನೋಡಿ, 6 ಅಡಿಗೆ 40 ಅಡಿ ಪೂರ್ತಿ ಬಿಟ್ಟಿದ್ದಾರೆ ಈಸ್ಟಲ್ಲಿ, ಖಾಲಿ ಜಾಗ ಪೂರ್ತಿ ಬಿಟ್ಕೊಟ್ರು ನನಗೆ. ಅವಾಗ ನಾನೇನು ಮಾಡಿದೆ, ಇಲ್ಲಿರೋ ಮೆಟ್ಲನ್ನ ತೆಗೆದು ವಾಯುವ್ಯದ ಕೊಡೋದಕ್ಕೆ ನಾನು ಪರ್ಮಿಷನ್ ಕೊಟ್ಟೆ. ನೋಡಿ, ವಾಯುವ್ಯದಲ್ಲಿ 8 ಅಡಿ, 4 ಅಡಿ, ಈಗ ಎಲ್ಲರೂ ಕೊಡೋದು 3 ಅಡಿ 3 ಅಡಿ ಕೊಡ್ತೀರಿ, 6 ಅಡಿ ಮೆಟ್ಲು. ಇವ್ರು ಬೇಡ, ಅಷ್ಟು ಚೆನ್ನಾಗಿರಬೇಕು, ಲಕ್ಸುರಿ ಆಗಿರಬೇಕು ಅಂತ ಒನ್ ವೇ 4 ಅಡಿ ಮತ್ತು ಯೂ ಟರ್ನ್ ಆದಮೇಲೆ 4 ಅಡಿ, ಒಟ್ಟು 8 ಅಡಿ ನಾರ್ತಲ್ಲಿ ಬಿಟ್ಟರು ಪೂರ್ತಿ. ಅದೇ ರೀತಿ ಪೂರ್ವದಲ್ಲಿ ಈಸ್ಟಲ್ಲಿ ಪೂರ್ತಿ ನನಗೆ 6 ಅಡಿ ಬಿಟ್ಕೊಟ್ರು. ಹಾಗಾಗಿ ಈ ಮನೆಗೆ ನಾರ್ತು ಈಸ್ಟು ಎರಡೂ ಓಪನ್ ಆಯಿತು. ತುಂಬ ಚೆನ್ನಾಗಿರ್ತಾರೆ. ನಾರ್ತ್ ಈಸ್ಟ್ ಕಾರ್ನರ್ ಓಪನ್ ಆದಂಗೆ ಆಯಿತು. ನೋಡಿ, ಈಶಾನ್ಯದಲ್ಲಿ ಒಳಗಡೆ ಬರ್ತೀವಿ ನಾವು. ಈಶಾನ್ಯದಲ್ಲಿ ಒಳಗಡೆ ಬಂದರೆ ವಾಯುವ್ಯದಲ್ಲಿ ಮೆಟ್ಲಿದೆ. ಈಶಾನ್ಯ ಅಂದರೆ ಉತ್ತರ ಈಶಾನ್ಯದಿಂದ ಒಳಗಡೆ ಬಂದರೆ ನಮಗೆ ಲಿಫ್ಟು ಆಲ್ಮೋಸ್ಟ್ ಪೂರ್ವ ಮಧ್ಯಭಾಗದಲ್ಲಿ ಕೊಟ್ಟಿದ್ದೀರಿ. ಲಿಫ್ಟ್ ಬೇಕಿದ್ದವರು ಇಲ್ಲಿ ತೊಗೊಬೋದು, ಬೇಡ ಅಂದವರು ಲಿಫ್ಟ್ನ ತೆಗಿಬೋದು. ನಮಗೆ ಒಳಗಡೆ ಬಂದರೆ ಪಾರ್ಕಿಂಗು. ನೋಡ್ರಿ, ಇಲ್ಲಿ ಒಂದು ಸರ್ವೆಂಟ್ ರೂಮ್ ಅಂತ ಮಾಡಿದ್ರು ಅವರು. ಫ್ರಂಟ್ಗೆ ಸರ್ವೆಂಟ್ ರೂಮು. ನೋಡಿ, ಒಳಗಡೆ ಬಂದ ತಕ್ಷಣ ಪ್ಯಾಸೇಜು, ಪ್ಯಾಸೇಜ್ ಆದಮೇಲೆ ಹಾಲು ಮತ್ತು ಕಿಚನ್ ಎರಡು ಒಟ್ಟಿಗೆ ಮಾಡಿದ್ದೀರಿ. ಈ ರೂಮ್ಗೆ ವಾಯುವ್ಯದಲ್ಲಿ ನಾವು ಬಾತ್ರೂಮ್ ಕೊಟ್ರಿ. ಒಂದು ನಾರ್ತ್ಗೆ ವಾಯುವ್ಯದಲ್ಲಿ ಬಾತ್ರೂಮಲ್ಲಿ ವೆಂಟಿಲೈಟ್ ಒಂದು ನಾರ್ತ್ ಕೊಟ್ರಿ, ಒಂದು ಬಾಗಿಲು ಬಂತು. ಈಸ್ಟಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀರಿ. ಸೊ ಈ ಸರ್ವೆಂಟ್ ರೂಮು ಅಗ್ನಿಮೂಲೆಯಲ್ಲಿ ಕೂತ್ಕೊಂತ ಸೈಟಲ್ಲಿ ಅವ್ರು ಅಡುಗೆ ಮಾಡೇ ಮಾಡ್ತಾರೆ. ಇವ್ರು ಅಡುಗೆ ಮಾಡಿದ್ರೆ ಈ ಸೈಟ್ಗೆಲ್ಲ ಒಳ್ಳೆ ಬಲ ಬರುತ್ತೆ. ಅದೇ ರೀತಿ ಮತ್ತು ಸೌತ್ ವೆಸ್ಟ್ ಕಾರ್ನರಲ್ಲಿ ಒಂದು ಆಫೀಸ್ ಬೇಕು ಅಂತ ಕೇಳಿದ್ರು. ನೋಡ್ರಿ, ಈಶಾನ್ಯದಲ್ಲಿ ಎಂಟ್ರಿ, ಒಳಗಡೆ ಬಂದರೆ ಸೋಫಾ ಎಲ್ಲ ಇರುತ್ತೆ ಕೂತ್ಕೊಳಕ್ಕೆ. ಅಲ್ಲಿ ಮತ್ತೆ ನಮಗೆ ಒಂದು ವಾಶ್ರೂಮ್, ವಾಯುವ್ಯದಲ್ಲಿ ವಾಶ್ರೂಮ್ ಅಂತು. ಈ ವಾಯುವ್ಯದಾಗ ವಾಶ್ರೂಮ್ ಯಾಕೆಂದರೆ ಆಫೀಸ್ ರೂಮ್ ಒಳಗಡೆ ಬಂದರೆ ಡೈರೆಕ್ಟ್ ಬಾಗಿಲು ಕಾಣೋದು ಬೇಡ ಅಂದ್ಬಿಟ್ಟು ನೋಡಿ ಇಲ್ಲಿ ನಾವು ಡ್ರೆಸ್ಸಿಂಗ್ ರೂಮ್ ಥರ ಕೊಟ್ಟು ಇಲ್ಲಿ ಒಳಗಡೆ ಹೋದ್ಮೇಲೆ ದಕ್ಷಿಣಕ್ಕೆ ಬಾತ್ರೂಮ್ ಬಾಗಿಲು ಕೊಟ್ಟಿದ್ದೀರಿ. ದಕ್ಷಿಣ ಆಗ್ನೇಯದಿಂದ ಒಳಗಡೆ ಹೋಗೋ ಥರ ನಾವು ಆಫೀಸ್ ರೂಮ್ನ ಮಾಡಿಕೊಟ್ರಿ. ಸೊ ಆವಾಗ ನಮಗೆ ಯಾವುದೇ ಆಫೀಸ್ ರೂಮ್ ಆಗಲಿ ನಮಗೆ ನಾರ್ತ್ ಓಪನ್ ಆಗಬೇಕು. ನಾರ್ತ್ ಅಂದ್ರೇ ಏನು, ಕುಬೇರ ಒಳಗಡೆ ಬರೋ ಜಾಗ. ನೋಡ್ರಿ, ನಾರ್ತ್ ಪೂರ್ತಿ ಖಾಲಿ ಬಿಡ್ತು. ಬೇರೆಯವರೆಲ್ಲ ಏನು ಮಾಡ್ತಾರೆ ಅಂದರೆ ಇಲ್ಲಿ ಆಫೀಸ್ ಮಾಡ್ತೀರಾ, ಇಲ್ಲಿ ಸರ್ವೆಂಟ್ ರೂಮ್ ಅಡ್ಡ ಮಾಡಿಬಿಡ್ತೀರಾ. ಯಜಮಾನರು ಕುಬೇರ ಮೂಲೆಯಲ್ಲಿ ಇರಬೇಕು ಸರ್, ಸೌತ್ ವೆಸ್ಟ್ ಕಾರ್ನರಲ್ಲಿ ಇರ್ಬೇಕು ಸರ್ ಅಂತ ಹೇಳ್ತೀರಾ. ಹೌದು ನಿಜ ಸರ್, ಸೌತ್ ವೆಸ್ಟ್ ಕಾರ್ನರಲ್ಲಿ ಆಫೀಸ್ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಆದರೆ ಈ ಆಫೀಸ್ಗೆ ಅಟ್ಯಾಚ್ ಆಗಿ ಸರ್ವೆಂಟ್ ರೂಮ್ ಆಗಲಿ ಏನೇ ಆಗಲಿ ಬರಬಾರ್ದು. ನಮಗೆ ಈ ಆಫೀಸ್ಗೆ ಉತ್ತರದಿಂದ ಗಾಳಿ ಬೆಳಕು ಬರಬೇಕು, ಆವಾಗ ಆಫೀಸ್ ಚೆನ್ನಾಗಿ ನಡೀತದೆ. ನಾವು ಸೌತ್ ವೆಸ್ಟ್ ಕಾರ್ನರಲ್ಲಿ ಆಫೀಸ್ ರೂಮ್ ಕೊಟ್ಬಿಟ್ಟು ಇಲ್ಲೆಲ್ಲ ಸರ್ವೆಂಟ್ ರೂಮ್ ಮಾಡಿದಾಗ ಈ ಆಫೀಸ್ಗೆ ಏನಾಗುತ್ತೆ, ನಾರ್ತ್ ಬ್ಲಾಕ್ ಆಗುತ್ತೆ. ಸೊ ಆವಾಗ ಅವ್ರು ಏನೇ ಬಿಸ್ನೆಸ್ ಮಾಡಿದ್ರು ಅಲ್ಲಿಂದ ಆಚೆಗೆ ಲಾಸ್ ಆಗ್ತಾ ಹೋಗುತ್ತೆ. ನಾವು ಆಫೀಸ್ ರೂಮ್ ಮಾಡಿದ್ಮೇಲೆ ಉತ್ತರದಿಂದ ಗಾಳಿ ಬೆಳಕು ಬರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಂಡು ಈಗ ನಾವು ನೆಕ್ಸ್ಟು ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡ್ರಿ, ಪಶ್ಚಿಮ ದಕ್ಷಿಣ ನಮ್ಮ ಮನೆಯಿಂದ ಆಚೆ 2 ಅಡಿ ಇದೆ, ಪೂರ್ವ 6 ಅಡಿ ಇದೆ, ಉತ್ತರಕ್ಕೆ 8 ಅಡಿ ಇದೆ. ನಾನು ಮುಂಚೆ ವಿಡಿಯೋದಾಗ ಹೇಳಿದಾಗೆ ನೋಡಿ, ಮೇನ್ ಡೋರ್ ಬಂದು ಉಚ್ಚ ಸ್ಥಾನದಲ್ಲಿ ಬಂತು, ಇದು ಕರೆಕ್ಟ್ ಇದೆ. ಬಾತ್ರೂಮ್ಗೂ ಅಷ್ಟೇ, ಎಲ್ಲ ಅಗ್ನಿಮೂಲೆಯಲ್ಲಿ ಕೊಡ್ತಾರೆ. ನಾನು ಬಾತ್ರೂಮ್ಗೂ ಈ ರೂಮ್ಗೆ ಇದು ಪೂರ್ವ ಈಶಾನ್ಯ, ಇದು ಉಚ್ಚ ಸ್ಥಾನದಲ್ಲಿ ಬಂತು. ಅದೇ ರೀತಿ ಆಫೀಸ್ ನೋಡಿ, ಉತ್ತರ ಈಶಾನ್ಯ ಉಚ್ಚ ಸ್ಥಾನ, ಬಾತ್ರೂಮ್ಗೆ ದಕ್ಷಿಣ, ದಕ್ಷಿಣ ಆಗ್ನೇಯ. ಪ್ರತಿ ಒಂದು ರೂಮ್ಗೂ ಇದು ಅಪ್ಲೈ ಆಗುತ್ತೆ. ಬರೀ ಮೇನ್ ಡೋರ್ ಮಾತ್ರ ನೋಡಬಾರ್ದು. ಒಂದು ಬಾತ್ರೂಮ್ ಇರ್ಬೋದು, ದೇವ್ರ ಮನೆ ಇರ್ಬೋದು, ರೂಮ್ ಇರ್ಬೋದು, ಗೋಡನ್ ಇರ್ಬೋದು, ಏನೇ ಆಗಲಿ ಆ ಜಾಗಕ್ಕೆ ಉಚ್ಚ ಸ್ಥಾನದಲ್ಲೇ ಬಾಗಿಲು ಕೊಡಬೇಕು. ಇದನ್ನು ಗಮನದಲ್ಲಿ ಇಟ್ಕೊಬೇಕು ನೀವು. ನೋಡ್ರಿ, ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ವಾಯುವ್ಯದಿಂದ ಮೇಲೆ ಬಂದರೆ ಇದು ನಮಗೆ 8 ಅಡಿ ಇದೆ ಉತ್ತರಕ್ಕೆ, ಪೂರ್ವಕ್ಕೆ 6 ಅಡಿ ಪೋರ್ಟಿಕ ಇದೆ. ನೋಡ್ರಿ, ಪೂರ್ವ ಪೂರ್ವ ಈಶಾನ್ಯದಿಂದ ಒಳಗಡೆ ಬರ್ತಾರೆ, ಉಚ್ಚ ಸ್ಥಾನ. ಪೂರ್ವ ಈಶಾನ್ಯದಿಂದ ಒಳಗಡೆ ಬಂದರೆ ಒಳ್ಳೆ ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ಗಂಡು ಮಕ್ಕಳಿಗೆ ಏಳು ಮಾಡಿಸಿದಂಥ ಬಾಗಿಲು ಯಾವುದು? ಪೂರ್ವ ಈಶಾನ್ಯ. ಅದೇ ರೀತಿ ನೋಡಿ ಉತ್ತರ ಈಶಾನ್ಯ. ಉತ್ತರ ಈಶಾನ್ಯದಲ್ಲಿ ಒಳಗಡೆ ಬರೋದು ಯಾರು? ಮಹಾಲಕ್ಷ್ಮಿ ಕುಬೇರ ಸಮೇತ ಒಳಗಡೆ ಬರ್ತಾರೆ. ಹೆಣ್ಣು ಮಕ್ಕಳು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ. ಎರಡೂ ಉಚ್ಚ ಸ್ಥಾನದಲ್ಲಿ ನಾವು ಬಾಗಿಲು ಕೊಡಿಸಿದ್ದೀರಿ. ಒಳಗಡೆ ಬಂದರೆ ನೋಡ್ರಿ, ಇಲ್ಲಿ ಲಿಫ್ಟ್ ಬಂತು. ನಾವು ಕೆಳಗಡೆ ಪಾರ್ಕಿಂಗಲ್ಲಿ ನೋಡಿದ್ರಿ, ಮಧ್ಯ ಅಂದರೆ ಆಲ್ಮೋಸ್ಟ್ ಮಧ್ಯದಿಂದ ಈಶಾನ್ಯ ಕಡೆ ಸ್ವಲ್ಪ ಇಲ್ಲಿ ಲಿಫ್ಟ್ ಕೊಟ್ಟಿದ್ದೀರಿ. ಲಿವಿಂಗ್ ರೂಮ್ ಪೂರ್ತಿ ನೋಡ್ರಿ, ಈಶಾನ್ಯದಿಂದ ಪೂರ್ತಿ ವಾಯುವ್ಯ ತನಕ ನಮಗೆ ಹಾಲ್ ಬಂತು. ಅವ್ರು ಏನು ಹೇಳಿದ್ರು, ಸರ್ ನಮಗೆ ಲಕ್ಸುರಿ ಆಗಿರಬೇಕು, ಎಲ್ಲೂ ವಾಸ್ತು ದೋಷ ಆಗಬಾರ್ದು, ನೀವು ಏನು ಬೇಕಂತೇಳಿ ಏನು ಬೇಡ ಅದನ್ನು ತೆಗೆದಾಕ್ಬಿಡಿ ಅಂತ ಹೇಳಿದರು. ಹಾಗಾಗಿ ನಾರ್ತು ಮತ್ತು ಈಸ್ಟು ನೋಡಿ, ಇದು ಪೂರ್ತಿ ಆಲ್ಮೋಸ್ಟ್ ಖಾಲಿ ಬಿಟ್ಟಿದ್ದೀರಿ. ಆವಾಗ ನಮಗೆ ಇದು ಮತ್ತೆ ಏನಂದರೆ ಮೋಲ್ಡ್ ಹೈಟ್ ತೊಗೊಂಡಷ್ಟು ಲಕ್ಸುರಿ ಆಗಿರುತ್ತೆ. ನಾವು ಯಾವಾಗೂ ಒಂದೇ ಸೈಜ್ ಮನೇಲಿದ್ದು ಇದು ಅದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದೀರಿ. ನಾವು ಚೇಂಜ್, ನಮಗಿಂತ ಚೆಂದಾಗಿ ನಮ್ಮ ಮಕ್ಕಳು ಬಾಳಬೇಕು. ಹಾಗಾಗಿ ಮೋಲ್ಡ್ ಸ್ವಲ್ಪ ಹೈಟ್ ಮಾಡಿ, ಹೈಟ್ ಆದಾಗ ಏನಾಗುತ್ತೆ, ನಮಗೆ ದೊಡ್ಡ ದೊಡ್ಡ ಕಿಟಕಿಗಳು ಜಾಸ್ತಿ ಕೊಡೋಕ್ಕೆ ಅರಿವು ಮಾಡಿಕೊಡುತ್ತೆ ಮನೆಯೇ ನಮಗೆ. ಹಾಗಾಗಿ ಇದು ನೋಡಿ ನಾರ್ತ್ ಪೂರ್ತಿ ಇಲ್ಲಿ ಬಂತು. ಮತ್ತು ಇಲ್ಲಿ ಬಂದರೆ ಆಗಲೇ ಹೇಳ್ದಂಗೆ ಲಿಫ್ಟ್ ರೂಮು. ಪಶ್ಚಿಮ ಮಧ್ಯಭಾಗದಲ್ಲಿ ನಮಗೆ ಮೆಟ್ಲು ಕೊಟ್ಟಿದ್ದೀರಿ. ಪಶ್ಚಿಮ ಮಧ್ಯಭಾಗದಲ್ಲಿ ಮೆಟ್ಲು ಕೊಟ್ಮೇಲೆ ಆ ಮೆಟ್ಲು ಮಧ್ಯ ದೇವ್ರ ಮನೆ, ಅಂದರೆ ದೇವ್ರ ಮನೆ ಪ್ರದಕ್ಷಿಣೆ ಆಗ್ತಾ ಮೇಲಕ್ಕೆ ಹೋಗೋ ಥರ ನಾವು ಇಲ್ಲಿ ಮಾಡಿದ್ದೀರಿ. ಎಲ್ಲೂ ನಾವು ಮೆಟ್ಲಿಗೆ ಟಚ್ ಮಾಡಲಿಲ್ಲ. ಪೂಜಾ ರೂಮು ಪೂರ್ವದ ಫೇಸಿಂಗ್ ಆಗಿ ದೇವ್ರು ಕುತ್ಕೊಂಡಿದೆ. ನಾವು ಇದನ್ನ ಪಶ್ಚಿಮ ಪೂರ್ತಿ ಅದನ್ನ ರೌಂಡ್ ಹಾಕೋ ಥರ ಪ್ರದಕ್ಷಿಣೆ ಥರ ತೊಗೊಂಡ್ರೆ ನಮಗೆ ಇಲ್ಲಿ ಪಶ್ಚಿಮದಲ್ಲಿ ಮೆಟ್ಲು ಬಂದು ಓಲ್ ಆಯ್ತಲ್ವಾ, ಈ ಪಶ್ಚಿಮದಲ್ಲಿ ಓಲಾದರೆ ನೋಡ್ರಿ ಈಶಾನ್ಯದಲ್ಲಿ ಡೂಪ್ಲೆಕ್ಸ್ ಕೊಟ್ಟಿದ್ದೀರಿ. ಇಲ್ಲಿ ಬಂದ ಮೇಲೆ ಪಶ್ಚಿಮ ಇರ್ಬೋದು, ದಕ್ಷಿಣ ಮಧ್ಯಭಾಗದಲ್ಲಿರ್ಬೋದು, ಆಗ್ನೇಯದಲ್ಲಿರ್ಬೋದು, ಎಲ್ಲಾದರೂ ಮೆಟ್ಲು ತೊಗೊಳ್ಳಿ, ಬೇಡ ಅಂತಲ್ಲ, ತೊಗೊಬೋದು. ಆದರೆ ಈಶಾನ್ಯದಲ್ಲಿ ನಮಗೆ ಅದರ ಬ್ಯಾಲೆನ್ಸ್ ಆಗೋ ಥರ ಮೋಲ್ಡ್ ಕಟ್ ಮಾಡಿ ಡೂಪ್ಲೆಕ್ಸ್ ಮಾಡಬೇಕು. ಆಯಿತು, ಡೂಪ್ಲೆಕ್ಸ್ ಮಾಡಿದ್ರೆ ಇಲ್ಲಿ ಬಂದರೆ ಇಲ್ಲಿ ನೋಡಿ ಅಡುಗೆ ಮನೆ ಲಾಸ್ಟಲ್ಲಿ ಬಂತು. ಎಲ್ಲರೂ ಏನು ಮಾಡ್ತೀರಾ ನೋಡಿ, ಯುಟಿಲಿಟಿ ದಕ್ಷಿಣ ಆಗ್ನೇಯದಲ್ಲಿ ಕೊಡ್ತಾರೆ, ಎಲ್ಲ 90% ದಕ್ಷಿಣ ಆಗ್ನೇಯದಲ್ಲಿ ಯುಟಿಲಿಟಿ ಕೊಡ್ತಾರೆ. ದಕ್ಷಿಣ ಆಗ್ನೇಯದಲ್ಲಿ ಇನ್ನೊಂದು 10% ಜನ ಪೂರ್ವ ಆಗ್ನೇಯದಲ್ಲಿ ಕೊಡ್ತಾರೆ. ಎಲ್ಲ ಬೆಂಗಳೂರಲ್ಲಾಗಲಿ ಎಲ್ಲೇ ಆಗಲಿ ಮಾಡ್ತಾ ಇರೋದು ಇದೇ ತಪ್ಪು. ನಮ್ಮ ಅಡುಗೆ ಮನೆ ಆದಮೇಲೆ ಮುಂದಕ್ಕೆ ರೂಮ್ ಬರಬಾರ್ದು, ಇದು ನಂಬರ್ 1. ಅಂದರೆ ಅಗ್ನಿಮೂಲೆಯಲ್ಲೇ ನಮಗೆ ಬೆಂಕಿ ಉರಿಬೇಕು. ಅಗ್ನಿಮೂಲೆ ಆದಮೇಲೆ ಆಚೆ ಇನ್ನೊಂಥರ ಯುಟಿಲಿಟಿ ಮಾಡಿದ್ರೆ ಈ ಅಡುಗೆ ಮನೆ ಕ್ಯಾನ್ಸಲ್ ಆಗಿಬಿಡುತ್ತೆ, ವಾಸ್ತು ದೋಷ ಉಂಟಾಗುತ್ತೆ ಒಂದು. ಎರಡನೇದು, ಯುಟಿಲಿಟಿ ಒಳಗಡೆ ನೀರು ಉಪಯೋಗಿಸ್ಬಾರ್ದು. ಅಗ್ನಿಮೂಲೆಯಲ್ಲಿ ಯಾವಾಗ ನೀರು ಉಪಯೋಗಿಸ್ತೀರಿ ಯಾವಾಗ ಹಾಸ್ಪಿಟ್ಲ್ ಖರ್ಚು ಬರ್ತದೆ, ಸಾಲ ಮಾಡ್ತಾರೆ, ಮನೆ ಒಳಗಡೆ ಒಬ್ಬರು ಮಾತು ಒಬ್ಬರು ಕೇಳಲ್ಲ. ಹಾಗಾಗಿ ನೋಡಿ, ಯುಟಿಲಿಟಿ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಮೇಲೆ ಸೌತು ಮತ್ತು ಈಸ್ಟು ಎರಡೂ ಕಾರ್ನರಲ್ಲಿ ಅಡುಗೆ ಮನೆಯೇ ಇರಬೇಕು. ನಾವಿಲ್ಲಿ ಅಡುಗೆ ಮನೆ ಕೊಟ್ಬಿಟ್ಟು ನೋಡಿ ಯುಟಿಲಿಟಿನ ಇಲ್ಲಿ ಮಾಡಿದ್ದೀರಿ ಈಸ್ಟಲ್ಲಿ. ಅಡುಗೆ ಮನೆಗಿಂತ ಮುಂಚೆ ನೋಡಿ ಇಲ್ಲಿ ಹಾಲಲ್ಲಿರೋರಿಗೆ ಡೈನಿಂಗ್ ಹಾಲ್ಗೆ ಇಲ್ಲಿ ಯುಟಿಲಿಟಿ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ, ಒಳಗಡೆಯಿಂದನೇ ಈ ಥರ ಎಂಟ್ರಿ. ನಿಮ್ಗೆ ಜಾಸ್ತಿ ಪಾತ್ರೆ ಸಾಮಾನು ಇದ್ರೆ ಇಲ್ಲಿ ಪೂರ್ವದಲ್ಲಿ ನೀರನ್ನ ಉಪಯೋಗಿಸ್ಬೋದು, ಅಗ್ನಿಮೂಲೆ ತಪ್ಪೋಗ್ಬಿಡುತ್ತೆ. ಇದನ್ನ ನಾವು ಇಲ್ಲಿ ಅಳವಡಿಸ್ಕೊಟ್ಟಿದ್ದೀರಿ. ನಮಗೆ ನಿಮ್ಮ ಜೋಪಾನ ಮಾಡೋದಷ್ಟೇ ಮುಖ್ಯ. ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಕೊಟ್ಬಿಟ್ರೆ ನಿಮಗೆ ಹಾಸ್ಪಿಟ್ಲ್ ಖರ್ಚು ಬಂದೇ ಬರುತ್ತೆ. ಹಾಗಾಗಿ ನೋಡ್ರಿ, ನಾವು ಪೂರ್ವ ಅಡುಗೆ ಮನೆಗೆ ಈಶಾನ್ಯಕ್ಕೆ ಬರೋ ಥರ. ಈಶಾನ್ಯದಲ್ಲಿ ನಾವು ಯುಟಿಲಿಟಿ ಕೊಟ್ಟರೆ ನಮಗೆ ಪೂರ್ವದಲ್ಲಿ ನಾವು ಯುಟಿಲಿಟಿ ನೀರನ್ನ ಉಪಯೋಗಿಸ್ಕೊಬೋದು. ಇದು ತುಂಬ ಚೆನ್ನಾಗಿ ಬಂದಿದೆ. ಇದಾದಮೇಲೆ ನೆಕ್ಸ್ಟು ಮಾಸ್ಟರ್ ಬೆಡ್ರೂಮು. ಅವ್ರು ನಮ್ಗೆ ಹೇಳ್ತಾ ಇರೋದು ಏನಂದರೆ, ಸರ್ ನಮಗೆ ಒಂದು ಫ್ಲೋರ್ಗೆ ಒಂದೇ ರೂಮ್ ಬರಲಿ ಪರವಾಗಿಲ್ಲ, ಲಕ್ಸುರಿಯಾಗಿರಬೇಕು, ವಾಸ್ತು ದೋಷ ಆಗಬಾರ್ದು ಅಂತ ಹೇಳಿ ನಮಗೆ ಮಾಡಿಸಿರ್ತಕ್ಕಂಥ ಪ್ಲ್ಯಾನು. ನೋಡ್ರಿ, ಇದು ರೂಮು. ರೂಮಲ್ಲಿ ಒಳಗಡೆ ಬಂದರೆ ಇದು ನಮಗೆ ಪೌಡ್ರ್ ರೂಮ್ ಅಂತಾರೆ, ಇಲ್ಲ ಡ್ರೆಸ್ಸಿಂಗ್ ರೂಮ್ ಅಂತಾರೆ. ಡ್ರೆಸ್ಸಿಂಗ್ ರೂಮಿಂದ ಇಲ್ಲಿ ಬಂದರೆ ಇದು ಪೂರ್ತಿ ನಾವು ಟಾಯ್ಲೆಟ್ ರೂಮ್ ಕೊಟ್ಬಿಟ್ರೆ ನಮಗೆ ಈ ರೂಮ್ಗೆ ಇದು ದೇವಮೂಲೆನೇ ಆಗುತ್ತೆ. ಹಾಗಾಗಿ ಫಸ್ಟ್ ಡ್ರೆಸ್ಸಿಂಗ್ ರೂಮ್ ಕೊಟ್ಟಿದ್ದೀರಿ. ಡ್ರೆಸ್ಸಿಂಗ್ ರೂಮ್ ಆದಮೇಲೆ ಒಳಗಡೆ ಬಂದರೆ ಇದು ಟಾಯ್ಲೆಟ್ ರೂಮು. ಸೊ ನಮಗೆ ಇದು ಟೋಟಲ್ ಮನೆಗೆ ದಕ್ಷಿಣದಲ್ಲಿ ಬಂತು. ಈ ರೂಮ್ಗೂ ನಮಗಿದು ಕರೆಕ್ಟಾಗಿ ಕೂತ್ಕೊಂಡಿದೆ, ಎಲ್ಲೂ ದೋಷ ಇಲ್ಲ. ನೋಡ್ರಿ, ಈ ರೂಮ್ಗೆ ಪಶ್ಚಿಮ ವಾಯುವ್ಯದಲ್ಲಿ ಒಂದು ವಿಂಡೋ, ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀರಿ. ನೋಡಿ, ಇದು ಟಾಯ್ಲೆಟ್ ರೂಮ್ ಬರುತ್ತೆ. ಕಟ್ ಮಾಡಮ್ಮ. ನೋಡಿ, ನಮಗೆ ಈ ಫ್ಲೋರಲ್ಲಿ ಉತ್ತರಕ್ಕೆ ಒಂದು ಬಾಗಿಲು, ಇಲ್ಲಿ ಒಂದು ಕಿಟಕೆ, ಇಲ್ಲೊಂದು ಕಿಟಕೆ, ಮೂರಾಯಿತು ಒಟ್ಟು. ಅಂದರೆ ಮೂರು ಜಾಗದಿಂದ ಗಾಳಿ ಬೆಳಕು ಬರ್ತಾ ಇದೆ. ಸೇಮ್ ಇದೇ ಲಿಂಟ್ಲ್ ಮೇಲೆ ಮೂರು ವಿಂಡೋ ಕೊಡ್ತಾರೆ ಸೇಮ್. ಆವಾಗ ನಮಗೇನಾಯಿತು, ಉತ್ತರದಿಂದ 6 ವಿಂಡೋ ಬಂದಂಗಾಯಿತು. ಅಂದರೆ ನಮ್ಮ ಮನೆಗೆ ಸಪೋಸ್ 60,000 ರೂಪಾಯಿ ಬಂದಾಗಿತ್ತು, ಒಂದು ಕಿಟಕೆ 10,000 ಅಂತ ಇಟ್ಕೊಳ್ಳಿ. ಈಗ ಇಲ್ಲಿ ಮೂರಿದೆ, ಲಿಂಟ್ಲ್ ಮೇಲೆ 3 ಕೊಟ್ಟರೆ 60,000 ರೂಪಾಯಿ ಬಂತು. ಅದೇ ರೀತಿ ನೋಡಿ, ದಕ್ಷಿಣಕ್ಕೆ ಬಂದರೆ 1 2 3. ನಾವಿಲ್ಲಿ ಲಿಂಟ್ಲ್ ಮೇಲೆ ಕೊಡೋದಿಲ್ಲ ದಕ್ಷಿಣ, ಯಾಕೆಂದರೆ ನಮಗೆ ದಕ್ಷಿಣ ಖರ್ಚು ಮಾಡಿಸೋದು. ಸೊ ಇಲ್ಲಿ 30,000 ರೂಪಾಯಿ ಖರ್ಚು ಮಾಡಿಸ್ತಾ ಇದೆ. 60,000 ರೂಪಾಯಿ ಸಂಪಾದನೆ ಮಾಡಿದ್ರೆ 30,000 ರೂಪಾಯಿ ಖರ್ಚು ಮಾಡಿದ್ರೆ ಇನ್ನು 30,000 ರೂಪಾಯಿ ಸೇವಿಂಗ್ ಮಾಡ್ತಾರೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ನಿಮ್ಮ ಮನೆಗೆ ಕಿಟಕಿ ಎಲ್ಲಿ ಅವಶ್ಯಕತೆ ಇದ್ದರೆ ಮಾತ್ರ ದಕ್ಷಿಣ ಪಶ್ಚಿಮದಲ್ಲಿ ಕೊಡಿ, ಸುಮ್ಮನಾದರೂ ಕೊಡೋಕೆ ಹೋಗೋದು ಬೇಡ. ಅದೇ ರೀತಿ ಪೂರ್ವ ನೋಡ್ರಿ, ಒಂದು ಬಾಗಿಲು ಬಂತು, ಇಲ್ಲೊಂದು ಕಿಟಕಿ 2, ಇಲ್ಲೊಂದು 3, ಇಲ್ಲೊಂದು 4 ಬಂತು. ಈ ಕಡೆ ನೋಡಿ, ಪಶ್ಚಿಮದಲ್ಲಿ ಒಂದೇ ಒಂದು ಬಂದಿದೆ ರೂಮಲ್ಲಿ, ಇನ್ನೆಲ್ಲೂ ಕೊಟ್ಟಿಲ್ಲ, ನಮ್ಗೆ ಅಲ್ಲಿ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀರಿ. ನೀವು ಇದನ್ನು ಗಮನದಲ್ಲಿ ಇಟ್ಕೊಂಡು ವಾಸ್ತುನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದನ್ನು ಅದರಲ್ಲಿ ನಿಮ್ಮ ಪ್ಲ್ಯಾನಲ್ಲಿ ಅಳವಡಿಸ್ಕೊಬೇಕು. ಸೊ ಈಗ ನಮಗೆ ಮೊದಲ ಮಾಡಿ ಆಯಿತು, ಫಸ್ಟ್ ಫ್ಲೋರ್ ಮುಗೀತು. ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಈಗ ಸೆಕೆಂಡು ಮತ್ತು ಥರ್ಡ್ ಫ್ಲೋರು ಸೇಮ್ ಒಂದೇ ಥರ ಇದೆ. ಅದನ್ನು ಯಾವ ರೀತಿ ಮಾಡಿದ್ದಾರೆ ಅಂದರೆ ನೋಡ್ರಿ, ಈ ಫ್ಲೋರಲ್ಲಿ ನಾವು ಮೇಲೆ ಬಂದಮೇಲೆ ಇಲ್ಲಿ ಮೆಟ್ಲು ಕಂಟಿನ್ಯೂ ಮಾಡಿಲ್ಲ, ಪೂರ್ತಿ ಪೋರ್ಟಿಕ ತೊಗೊಂಡಿದ್ದೀರಿ. ಪೋರ್ಟಿಕ ಆದಮೇಲೆ ಉತ್ತರ ಈಶಾನ್ಯದಲ್ಲಿ ಒಂದು ಮೇನ್ ಡೋರು ಕೆಳಗಡೆ ಕೊಟ್ಟಾಗೆ, ಪೂರ್ವ ಈಶಾನ್ಯದಲ್ಲಿ ಒಂದು ಡೋರು. ಇಲ್ಲಿ ಒಳಗಡೆ ಬಂದರೆ ಇದು ಕಟ್ಟಿಂಗ್ ಬಂತು, ಅಂದರೆ ಮೋಲ್ಡ್ ಕಟ್ಟಿಂಗ್ ಬಂತು. ಪಶ್ಚಿಮದಲ್ಲಿ ನಮಗೆ ಮೋಲ್ಡು ಮೆಟ್ಲು ಓಪನ್ ಆಗಿರೋದ್ರಿಂದ ಇದು ಕಟಿಂಗ್ ಬಂತು. ನಾವಿದು ಬಾಲ್ ಒಂದು ಅಂದರೆ ಡೂಪ್ಲೆಕ್ಸ್ ಥರ ಕೊಟ್ಟಿದ್ದೀರಿ. ಇದು ಒಳಗಡೆ ಬಂದರೆ ಇದನ್ನು ಬಳಸ್ಕೊಂಡು ಇಲ್ಲಿ ಲಿಫ್ಟ್ ಬರುತ್ತೆ ನೋಡ್ರಿ. ಇಲ್ಲೂ ಅಷ್ಟೇ ಪೂರ್ವಕ್ಕೆ 1 2 3 4 ಇದೆ. ಇಲ್ಲಿ ಪಶ್ಚಿಮಕ್ಕೆ 1 2 3 ಇದೆ. ಅಂದರೆ ಇಲ್ಲಿ ಇನ್ನೂ ಒಂದು ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಒಂದು ಕಿಟಕಿ ಜಾಸ್ತಿ ಇದೆ. ಇದು ಅಷ್ಟೇ ನೋಡ್ರಿ, ಪೂರ್ತಿ ಕೊಟ್ಬಿಟ್ಟಿದ್ದಾರೆ ಓಪನ್. 1 2 3 4 ಆಯಿತು. ಇಲ್ಲಿ ದಕ್ಷಿಣದಲ್ಲಿ ಬರೀ 2 ಇದೆ. ಸೊ 4,000 ಸಂಪಾದನೆ ಮಾಡಿದ್ರೆ 2,000 ಖರ್ಚು ಮಾಡಿಸುತ್ತೆ, ಇನ್ನು 2,000 ಸೇವ್ ಆಗುತ್ತೆ. ಇನ್ನು ಅದನ್ನು ಬಿಟ್ಟು ಇನ್ನು ಒಳಗಡೆ ಬಂದರೆ ನೋಡ್ರಿ, ಇದು ಪೂರ್ತಿ ಮಾಸ್ಟರ್ ಬೆಡ್ರೂಮ್ ಮಾಡಿದ್ರು. ಅಂದರೆ ಪೂರ್ವದಿಂದ ಪಶ್ಚಿಮದ ತನಕ ಏನಿದೆಯೋ ಟೋಟಲ್ ಮೆಜರ್ಮೆಂಟು ಮಾಸ್ಟರ್ ಬೆಡ್ರೂಮ್ ಒಂದೇ ಬೇಕು ಅಂತ ಕೇಳಿದ್ರು, ಪೂರ್ತಿ ಒಂದೇ ಕೊಟ್ಟಿದ್ದೀರಿ. ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದರೆ ಅಗ್ನಿ ಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಕೊಡ್ತಾರೆ. ಅಗ್ನಿ ಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಕೊಟ್ಟರೆ ನಮಗೆ ಫಸ್ಟು ಅಡುಗೆ ಮನೆ ಮೇಲೆ ನಮಗೆ ಬಾತ್ರೂಮ್ ಬರಬಾರ್ದು ಒಂದು. ಮತ್ತು ಅಡುಗೆ ಮನೆ ಒಂದು ಫ್ಲೋರಾಗಿದ್ದಾಗ ಅದಕ್ಕಿಂತ ಕೆಳಗಡೆ ಫ್ಲೋರಲ್ಲೂ ಬಾತ್ರೂಮ್ ಬರಬಾರ್ದು. ಇಲ್ಲಿ ನೋಡಿ, ನಮಗೆ ಅಡುಗೆ ಮನೆ ಮೇಲೆ ಬಾತ್ರೂಮ್ ಬರುತ್ತೆ, ಎಲ್ಲರೂ ಕೊಡೋದು ಇದೇ ತಪ್ಪು ಒಂದಾದರೆ. ಎರಡನೇದು, ಈ ಫ್ಲೋರ್ಗೆ ಅಗ್ನಿಮೂಲೆ ಅಂದರೆ ಈ ಫ್ಲೋರಲ್ಲಿ ಟೋಟಲ್ ಬಂದು ಸೌತ್ ಈಸ್ಟ್ ಕಾರ್ನರ್ ಅಗ್ನಿಮೂಲೆಯಲ್ಲಿ ನಾವು ನೀರು ಉಪಯೋಗಿಸ್ತಾರೆ ಎಲ್ಲರೂ ಬಾತ್ರೂಮ್ ಅಂದ್ಬಿಟ್ಟು. ಅವಾಗ ನಾವೇನು ಮಾಡ್ತೀವಿ ನೋಡ್ರಿ, ಅಗ್ನಿಮೂಲೆಯಲ್ಲಿ ಪೂರ್ತಿ ಡ್ರೆಸ್ಸಿಂಗ್ ರೂಮ್ ಬಂತು. ಡ್ರೆಸ್ಸಿಂಗ್ ರೂಮ್ ಆದಮೇಲೆ ಅಗ್ನಿಮೂಲೆ ತಪ್ಪಿಸ್ಬಿಟ್ಟು ನಾವು ಬಾತ್ರೂಮ್ ಕೊಟ್ಟಿದ್ದೀರಿ, ಟಾಯ್ಲೆಟ್ ರೂಮ್. ಈ ಟಾಯ್ಲೆಟ್ ರೂಮ್ ಅಂದರೆ ಈ main door, sorry room door opposite ನಮಗೆ ಇದು ಪೂರ್ತಿ ವಾಲ್ ಇರುತ್ತೆ, ಎಲ್ಲೂ ಕೂತಿರಲ್ಲ. ಈ ಕಡೆಯಿಂದ ಈ ಕಡೆ ಹೋದರೆ ಕಾಟ್ ಇರುತ್ತೆ, ಮಂಚ ಇರುತ್ತೆ ಈ ಕಡೆ. ನಮಗೆ ಈ ಕಡೆ ಬಂದರೆ ಈಶಾನ್ಯ ಖಾಲಿ ಇದೆ. ಅಗ್ನಿಮೂಲೆಯಲ್ಲಿ ನಾವು ಡ್ರೆಸ್ಸಿಂಗ್ ರೂಮ್ ಕೊಟ್ಟರೆ ಆಮೇಲೆ ಟಾಯ್ಲೆಟ್ ರೂಮ್ ಬಾತ್ರೂಮ್ ಕೊಟ್ಟಿದ್ದೀರಿ. ಇದು ನಮಗೆ 100% ವಾಸ್ತು ಬರುತ್ತೆ. ಅಗ್ನಿಮೂಲೆಯಿಂದ ನಾವು ಮೂವ್ ಮಾಡಿಬಿಟ್ರಿ ಆ ಕಡೆಗೆ, ಆವಾಗ ನಮಗೆ ಇದು ತುಂಬ ಚೆನ್ನಾಗಿ ಬಂತು. ನೋಡ್ರಿ, ಮಾಸ್ಟರ್ ಬೆಡ್ರೂಮ್ ಲಕ್ಸುರಿ ಆಗಿದೆ, ತುಂಬ ಚೆನ್ನಾಗಿ ಬಂತು. ಇಲ್ಲಾದ್ಮೇಲೆ ಸೆಕೆಂಡ್ ಬೆಡ್ರೂಮ್ ಒಂದು ವಾಯುವ್ಯದಲ್ಲಿ ಕೊಟ್ಟಿದ್ದೀರಿ, ಅಂದರೆ ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಕೊಟ್ಟಿದ್ದೀರಿ. ಇಲ್ಲಿ ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ಕೊಟ್ಟರೆ ಇಲ್ಲಿ ಸೌತ್ಗೆ ತಲೆ ಹಾಕಿ ಮಲಗೋ ಥರ ಇದು ವಾಯುವ್ಯದಲ್ಲಿ ಬಾತ್ರೂಮ್ ಬಂತು. ಇಲ್ಲಿ ಎಂಟ್ರಿ ಬಂದು ಇಲ್ಲೆಲ್ಲೂ ಕೊಡೋಕ್ಕಾಗಿಲ್ಲ ನೋಡ್ರಿ. ಇಲ್ಲಿ ಅಂದರೆ ಡ್ರೆಸ್ಸಿಂಗ್ ರೂಮ್ಗೆ ಕುಬೇರ್ ಮೂಲೆ ಅಂದರೆ ಸೌತ್ ವೆಸ್ಟ್ ಕಾರ್ನರ್ ಅಂತ ಏನು ಹೇಳ್ತೀರಿ, ಅಲ್ಲಿಂದ ಒಳಗಡೆ ಹೋದರೆ ದಕ್ಷಿಣ ಆಗ್ನೇಯಕ್ಕೆ ನಾವು ಬಾತ್ರೂಮ್ ಒಳಗಡೆ ಹೋಗ್ತೀರಿ. ಈಗ ಇದು ನಮಗೆ ಮ್ಯಾಕ್ಸಿಮಮ್ ವಾಸ್ತುಗೆ ಬರ್ತಾ ಇದೆ. ನಿಮ್ಮ ಹತ್ರ ಇರೋ ಪ್ಲ್ಯಾನ್ಗೂ ಇದಕ್ಕೂ ಚೆಕ್ ಮಾಡಿ ನೋಡಿ, 50%ಕ್ಕಿಂತ ಮ್ಯಾಕ್ಸಿಮಮ್ ನಿಮ್ಮ ಹತ್ರ ಇರೋಂಥ ಪ್ಲ್ಯಾನು ರಾಂಗ್ ಇರುತ್ತೆ. ಇದನ್ನು ನೀವು ಪ್ಲ್ಯಾನ್ ಮಾಡಿಸೋವಾಗ ಅಳವಡಿಸ್ಕೊಂಡ್ರೆ ನಿಮ್ಮಷ್ಟು ಸುಖಿ ಜೀವಿ ಇನ್ನೊಬ್ರು ಇರಲ್ಲ. ಇದು 40-60 ಇದೆ ಮೆಜರ್ಮೆಂಟು. 30-40 ಇರೋರು ಮೆಜರ್ಮೆಂಟ್ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ, ಸೇಮ್ ಅಳವಡಿಸ್ಕೊಳ್ಳಿ. ಇದು ಉತ್ತರದ ರೋಡ್ ಫೇಸಿಂಗ್ ಅಂತಲ್ಲ, ಪೂರ್ವದ ರೋಡ್ ಫೇಸಿಂಗು ಇದೇ ಪ್ಲಾನ್ ಆಗುತ್ತೆ. ನಿಮ್ಮ ಎಲ್ಲರೂ ನಮ್ಗೆ ಹೇಳೋದೇನೆಂದರೆ ಉತ್ತರದ ಬೇರೆ ಪೂರ್ವದ ಬೇರೆ ಅಂತಲ್ಲ, ಉಚ್ಚ ಸ್ಥಾನದಲ್ಲಿ ಎಲ್ಲೆಲ್ಲಿ ಏನೇನು ಬರಬೇಕು ಅದು ಯಾವುದೇ ರೋಡ್ ಫೇಸಿಂಗ್ ಇದ್ದರೂ ಅವ್ರಿಗೆ ಈ ಪ್ಲಾನ್ಗಳನ್ನ ಅಳವಡಿಸ್ಕೊಬೋದು. ನೋಡಿರಿ, ಇದು ಉತ್ತರದ ರೋಡ್ ಫೇಸಿಂಗು, ನೀವು ಪೂರ್ವದ ರೋಡ್ ಫೇಸಿಂಗ್ ಇದ್ದರೂ ಸೇಮ್ ಪ್ಲಾನೇ ಆಗುತ್ತೆ, ಚೇಂಜಸ್ ಏನೂ ಇರೋದಿಲ್ಲ. ಇಷ್ಟು ಹೇಳ್ತಾ ಈ ಪ್ಲಾನ್ ನಿಮಗೆ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ಯಾರೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಲು ನೀವಾಗಲಿ ನಿಮ್ಮ ರಿಲೇಟಿವ್ ಆಗಲಿ, ನನಗೆ ಸುಮಾರು ಜನ ಹೇಳ್ತಾ ಇದ್ದಾರೆ, ಏನು ಹೇಳ್ತಾರೆ ಅಂದರೆ ಫೋನ್ ಮಾಡಿ ಸರ್ ನಮ್ಮ ರಿಲೇಟಿವ್ ಒಬ್ಬರು ನಿಮ್ಮ ನಂಬರ್ ಕಳಿಸಿದ್ರು ಅಂತ ಮಾತಾಡ್ತಾ ಇದ್ದಾರೆ. ಅಂದರೆ ನಾನು ಹೇಳ್ತಾ ಇರೋದು ನೀವು ಖಂಡಿತವಾಗೂ ಫಾಲೋ ಮಾಡ್ತಾ ಇದ್ದೀರಾ, ನಿಮ್ಮಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಸೊ ಈ ವಿಡಿಯೋನು ಮ್ಯಾಕ್ಸಿಮಮ್ ಜನಕ್ಕೆ ಶೇರ್ ಮಾಡಿ. ನಿಮ್ದೇನೇ ಇದ್ದರೂ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಈ ಪ್ಲ್ಯಾನನ್ನು ನಿಮಗೆಲ್ಲ ತೋರ್ಸೋಕ್ಕೆ ಪರ್ಮಿಷನ್ ಕೊಟ್ಟಂತ ಅವ್ರಿಗೂ ನಿಮ್ಮಿಂದ ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರುತ್ತೆ. ಯಾಕೆಂದರೆ ಯಾರು ಕರೆಕ್ಟಾಗಿ ಮನೆ ಕಟ್ತಾರೆ, ಯಾರು ಅವ್ರಿಗೆ ಒಳ್ಳೇದಾಗಲಿ ಅಂತ ನೀವು ಏನು ನನ್ನ ರೆಫರ್ ಮಾಡಿರ್ತೀರ ಅದು ನಿಮಗೆ ಫಲ ಬರುತ್ತೆ, ನಿಮ್ಮಲ್ಲಿ ನನಗೆ ಸ್ವಲ್ಪ ಬರುತ್ತೆ, ನನ್ನಲ್ಲಿ ಈ ಸೈಟ್ ಓನರ್ಗೂ ಸ್ವಲ್ಪ ಹೋಗುತ್ತೆ, ಅವರು ಚೆನ್ನಾಗಿರ್ಬೇಕು, ಯಾಕಂದರೆ ಅವ್ರು ನಮ್ಮ ಅನ್ನದಾತರು. ನೋಡಿ, ಇದೊಂದು ಪ್ಲ್ಯಾನಿಂದ ನಿಮ್ಮ ಎಷ್ಟೊಂದು ಜನ ಮನೆ ಕಟ್ಟೋರ್ಗೆ ಹೆಲ್ಪ್ ಆಗುತ್ತೆ. ಇಷ್ಟು ಹೇಳ್ತಾ ನಿಮ್ದು ಮತ್ತೆ ಏನಾದರೂ ನನ್ನ ಹತ್ರ ಮಾತಾಡಬೇಕು, ಯಾವುದಾದ್ರೂ ಈ ರೀತಿ ನನಗೆ ಪ್ಲ್ಯಾನ್ ಬೇಕು, ಈ ರೀತಿ ವಿಡಿಯೋ ಮಾಡಿ ಅಂತ ಇದ್ದವರು ಖಂಡಿತವಾಗೂ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಸೈಟ್ ವಿಸಿಟಿಂಗ್ ಬೇಕಿದ್ದರೂ ಸೇಮ್ ನಂಬರ್ಗೆ ಫೋನ್ ಮಾಡಿ, ನಾನು ಎಲ್ಲೇ ಇರಲಿ ಸೈಟ್ ವಿಸಿಟಿಂಗು ನಾವು ಮಾಡಿಕೊಡ್ತೀರಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತೋ ಅವ್ರು ಶೇರ್ ಮಾಡಿ.
ಈಗ ಏನು ನೀವು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದೀರೋ ಅದನ್ನು ಮ್ಯಾಕ್ಸಿಮಮ್ ಅದನ್ನು ಹಾಗೆ ಬೆಳೆಸ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.